Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. 23rd full moon meditation ಯಾರಿಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಬಹುದು. ಅದನ್ನು ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ ಇನ್ಸ್ಟಾದಲ್ಲಿ. ಮನಿ ಮೆಡಿಟೇಷನ್ ಇರುತ್ತೆ, ಪವರ್ಫುಲ್ ಟೆಕ್ನಿಕ್ಸು ಇರುತ್ತೆ. ಹಾಗೆಯೇ ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಕಡೆಯಿಂದ ಲವ್ ಮೆಸೇಜಸ್ ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವ್ರ ಫೋಟೋನಾದರೂ ನೋಡಿ ಅಥವಾ ರೀಸೆಂಟ್ ಡೇಸಲ್ಲಿ ನಿಮ್ಮ ಮತ್ತು ಅವರ ಮಧ್ಯೆ ಆದಂಥ ಕಮ್ಯುನಿಕೇಷನ್ ಅದನ್ನಾದರೂ ಕಾನ್ವರ್ಸೇಷನ್ ಆದರೂ ಯೋಚನೆ ಮಾಡ್ತಾ ಈ ಒಂದು ರೀಡಿಂಗ್ ನೋಡಬಹುದು. ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಇರುತ್ತೆ, ಪೈಲ್ 1 ಚೂಸ್ ಮಾಡಲಾ, ಪೈಲ್ 2 ಚೂಸ್ ಮಾಡಲಾ ಅಂತ. ಇದು ಒಂದು ಫ್ರೀ will messages ಅಂತ ತಗೊಳ್ಳಿ, ಗೈಡೆನ್ಸ್ ಅಂತ ತಗೊಳ್ಳಿ. You can choose both also, no problem. It's a love messages. ನಿಮ್ಮ ಅನುಕೂಲಕ್ಕೆ ಎರಡು ಬ್ರಾಸ್ಲೆಟ್ನ ಸೆಗ್ರಿಗೇಟ್ ಮಾಡಿದ್ದೀನಿ, ನಂಬರ್ 1, ನಂಬರ್ 2. ಸೊ ನಿಮಗೆ ಯಾವ ಒಂದು ಕ್ರಿಸ್ಟಲ್ ಅಥವಾ ಕಲರ್ ಅಥವಾ ಬ್ರಾಸ್ಲೆಟ್ ಅಟ್ರಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ. ಅದರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, group number 1, ಯಾರು ಈ ಬ್ರಾಸ್ಲೆಟ್ನ ಚೂಸ್ ಮಾಡಿದ್ದೀರಾ ನೋಡೋಣ. ನಿಮ್ಮ ಪರ್ಸನ್ ಕಡೆಯಿಂದ ಏನೆಲ್ಲ ಲವ್ ಮೆಸೇಜಸ್ ಇದೆ. Take right decision. ಯಾಕೆ ಈ ಥರ ಹೇಳ್ತಿದ್ದಾರೆ? ಮೇ ಬಿ ನೀವು ಅವ್ರು ನಿಮಗೆ ಪ್ರಪೋಸ್ ಮಾಡಿರಬಹುದು, ನೀವು ಟೈಮ್ ತೊಗೊಂಡಿರಬಹುದು, ಈಗಲ್ಲ ಇನ್ನೂ ಯೋಚನೆ ಮಾಡಬೇಕು ಅಂತ. ಅಥವಾ ನಿಮ್ಮಿಬ್ಬರ ಮಧ್ಯ ಕಾನ್ವರ್ಸೇಷನ್ ಹೆಂಗಾಗಿದೆ ಅಂದರೆ, ನನಗೆ ಇದು ಬೇಡ, ಈ ಒಂದು ಪ್ರೀತಿನ ಸ್ಟಾಪ್ ಮಾಡಿಬಿಡೋಣ, ಅಥವಾ ನೀವು ನನಗೆ ಯಾಕೋ ಅಡ್ಜಸ್ಟ್ ಆಗ್ತಿಲ್ಲ ಲೈಫಲ್ಲಿ, ನಿಮ್ಮಿಂದ ನನಗೆ ತುಂಬ ನೋವಾಗಿದೆ, ಈ ಥರ ಏನೋ ಒಂದು ಕಾನ್ವರ್ಸೇಷನ್ ಆಗಿರೋದಕ್ಕೆ ನಿಮ್ಮ ಪರ್ಸನ್ ಹೇಳ್ತಾ ಇರುವಂಥದ್ದು please take right decision. Next message, I will give you surprise. Yes, ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ ನಾನು ಡೆಫಿನೆಟ್ಲಿ ನಿಂಗೊಂದು ಸರ್ಪ್ರೈಸ್ ಕೊಡ್ತೀನಿ. ಸರ್ಪ್ರೈಸ್ ಅಂದ ತಕ್ಷಣವೇ ಒಂಥರ ಮೈಂಡ್ ಫ್ರೀ, ಅಂದರೆ ಖುಷಿ ಅನಿಸುತ್ತೆ. ಏನಿರ್ಬೋದು ಸರ್ಪ್ರೈಸ್ ಅನ್ನುವಂಥದ್ದು. ಕೆಲವೊಂದು ಸತಿ ಅಂದರೆ ಸ್ಪೆಷಲಿ ಹುಡುಗಿರು ಇದನ್ನು ಎಕ್ಸ್ಪೆಕ್ಟ್ ಮಾಡೋದು ಜಾಸ್ತಿ. ಅಂದರೆ ಅವರು ಸಾರಿ ಕೇಳುವಾಗ ಅಥವಾ ಅವ್ರು ಮತ್ತೆ ಮೀಟ್ ಆಗುವಾಗ ಏನಾದರೂ ಒಂದು ಗಿಫ್ಟ್ ಕೊಡಬೇಕು ಅಥವಾ ಏನಾದರೂ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ ಆ ಥರ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ನಿಮ್ಮ ಪರ್ಸನ್ ನಿಮಗೊಂದು ಸರ್ಪ್ರೈಸ್ನ ಪ್ಲ್ಯಾನ್ ಮಾಡಿದ್ದಾರೆ. You are so cute. ನೀವು ತುಂಬ ಕ್ಯೂಟ್ ಆಗಿದ್ದೀರಾ, because ನೀವು ಪಿಂಕ್ ಕಲರ್ ಬ್ರಾಸ್ಲೆಟು ಚೂಸ್ ಮಾಡಿದ್ದೀರಾ. ಇದರಲ್ಲೇ ಗೊತ್ತಾಗುತ್ತೆ ನೀವು ಕ್ಯೂಟ್. ಇದು ಬಾಯ್ ಇರಲಿ ಗರ್ಲ್ ಇರಲಿ. ಆಮೇಲೆ ತುಂಬ ಜನ ತಪ್ಪು ತಿಳ್ಕೊಂಡಿದ್ದಾರೆ, ಕಲರ್ ಇದ್ದರೆ ಅಥವಾ ಹೈಟ್ ಟಾಲ್ ಹಂಗಿದ್ರೇ ಕ್ಯೂಟ್ ಅಂತ. No, cute in the sense ಮುಗ್ಧತೆ. ಓಕೆ, ಅದು ಎಲ್ಲರಲ್ಲೂ ಇರುತ್ತೆ. ಆದರೆ ಈಗ ಅಂದರೆ ಕೆಲವೊಬ್ಬರು ಬರೀ ಬಣ್ಣ ನೋಡಿ ಅಳಿತಾರೆ. ನೋ, this cuteness is ಮುಗ್ಧತೆ. ಓಕೆ, ನೀವು ತುಂಬ ಕ್ಯೂಟ್ ಅನ್ನುವಂಥ ಮೆಸೇಜ್ ನಿಮ್ಮ ಪರ್ಸನ್ ಹೇಳ್ತಾ ಇರುವಂಥದ್ದು. Things will get better. ನೀವು ಅವರನ್ನು ದೂರ್ತಾ ಇರಬಹುದು ಅಥವಾ ಚರ್ಚೆ ಮಾಡ್ತಾ ಇರ್ಬೋದು, ನನಗೆ ನನ್ನ ಲೈಫಲ್ಲಿ ಇದು ಚೆನ್ನಾಗಿಲ್ಲ, ನನ್ನ ಲೈಫಲ್ಲಿ ಇದು ಚೆನ್ನಾಗಿಲ್ಲ, ಅಥವಾ ನೀವು ನನಗೆ ಹರ್ಟ್ ಮಾಡಿದ್ದೀರಾ, ಇದನ್ನ ಏನು ಹೇಳ್ತಾ ಇದ್ದೀರಲ್ಲ ಇದೆಲ್ಲ ಚೇಂಜ್ ಆಗತ್ತೆ, ಹೀಗೆ ಇರೋದಿಲ್ಲ ಅಂತ ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ. My life is not as you seen. ನೀನು ಅಂದ್ಕೊಂಡಿರುವಷ್ಟು ಈಸಿ ಇಲ್ಲ ನನ್ನ ಲೈಫ್, ಅಥವಾ ನೀನು ನನ್ನ ಜಡ್ಜ್ ಮಾಡ್ತಿದೆಯಲ್ಲ ಆ ರೀತಿ ಇಲ್ಲ ನನ್ನ ಲೈಫ್. ಎಷ್ಟೊಂದು ವಿಷಯಗಳನ್ನು ಅವ್ರು ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ ಅಂದರೆ ಮೇ ಬಿ ಅವ್ರ ಬ್ಯಾಡ್ ಡೇಸ್ ಆಗಿರ್ಬೋದು, ಅವರ ಕಷ್ಟ ಆಗಿರಬಹುದು, ಅಥವಾ ಈಗ ಅವ್ರಿಗೆ ಫೇಸ್ ಮಾಡ್ತಿರುವಂಥ ಇಶ್ಯೂ ಆಗಿರಬಹುದು. ಅದನ್ನು ಅವರು ಈ ರೀತಿಯ ಒಂದು ಮೆಸೇಜಲ್ಲಿ ಹೇಳ್ತಾ ಇದ್ದಾರೆ, my life is not as you seen ಅಂತ. Next message, you speak to me through music. Maybe ಕೆಲವೊಂದು ಸಾಂಗ್ ಪ್ಲೇ ಮಾಡಿದಾಗ ನೀವು ಅವ್ರಿಗೆ ತುಂಬ ನೆನಪಾಗ್ತೀರಾ, ನಿಮ್ಮ ನೆನಪುಗಳನ್ನು ಅವರು ಆ ಸಾಂಗ್ ಮೂಲಕ ವ್ಯಕ್ತಪಡಿಸ್ತಾರೆ ಅಂತ ಇಲ್ಲಿ ಒಂದು ಮೆಸೇಜ್ ಇದೆ. ಮೇ ಬಿ ನೀವಿಬ್ಬರು ಮೀಟ್ ಆದಾಗ ಅದೇ ಸಾಂಗ್ನ ಅವ್ರು ಪ್ಲೇ ಮಾಡ್ತಿರಬಹುದು, ಅಥವಾ ನಿಮಗೋಸ್ಕರ ಆ ಸಾಂಗ್ನ ಅವರು ಡೆಡಿಕೇಟ್ ಮಾಡ್ತಾ ಇರಬಹುದು, ಅಥವಾ ಆ ಸಾಂಗ್ ಕೇಳಿದ ತಕ್ಷಣವೇ ನಿಮ್ಮ ನೆನಪಾಗುವಂಥದ್ದು ಅವರಿಗಿದೆ. ನೀನು ಮಾತಾಡುವಂಥ ರೀತಿ ನನಗೊಂದು ಮ್ಯೂಸಿಕ್ ಥರ ಇರುತ್ತೆ, ಹಾಗಾಗಿ ನನಗೆ ನೀನು ಇಷ್ಟ ಅನ್ನುವಂಥ message. It was my mistake. Okay, at last ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ ಇದು ನಂದೇ ತಪ್ಪು ಅಂತ. ಬಟ್ ಇಲ್ಲಿ ಎಲ್ಲೂ ಸಾರಿ ಕೇಳಿಲ್ಲ ಅವರು, ಬಟ್ ಹೇಳ್ತಾ ಇದ್ದಾರೆ ಸರ್ಪ್ರೈಸ್ ಕೊಡ್ತೀನಿ, ಥಿಂಗ್ಸ್ will change. So ನನಗನ್ಸುತ್ತೆ ನೀವು ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ಆ ವ್ಯಕ್ತಿ ಕಡೆಯಿಂದ ಒಂದು ಸತಿ ಅವ್ರಿಗೆ ಫರ್ಗ್ಯೂ ಮಾಡಿ ಚಾನ್ಸ್ ಕೊಡಬೇಕು ಅಂತ. ಸೊ ಇದು ಪೈಲ್ ನಂಬರ್ 1 ನಿಮ್ಮ ಮೆಸೇಜ್ ಆಗಿತ್ತು. Thank you. Hello group 2, pile number 2, ಯಾರು ಬ್ಲೂ ಕಲರ್ ಬ್ರಾಸ್ಲೆಟ್ನ ಚೂಸ್ ಮಾಡಿದ್ರಿ? ನೋಡೋಣ ನಿಮ್ಮ ಪರ್ಸನ್ ಕಡೆಯಿಂದ ಏನೆಲ್ಲ ಲವ್ ಮೆಸೇಜ್ ಇದೆ ನಿಮಗೋಸ್ಕರ.
Daily you comes in my dream. Wow, ದಿನಾ ನೀವು ಅವ್ರ ಕನ್ಸಲ್ಲಿ ಹೋಗ್ತೀರಾ ಅಂತ. ಯಾಕೆ ಹೋಗ್ತೀರಾ? <laughs> ಸೊ ಎಸ್, ಯಾರನ್ನ ನಾವು ತುಂಬ ಮಿಸ್ ಮಾಡ್ಕೋತೀವೋ, ಯಾರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀವೋ ಅಥವಾ ಯಾರನ್ನ ನೆನಪಿಸ್ಕೋತಾ ಇರ್ತೀವೋ ಅವರು ನಮ್ಮ ಡ್ರೀಮ್ಸಲ್ಲಿ ಬರ್ತಾರಂತೆ. ಸೊ ನಿಮ್ಮ ವ್ಯಕ್ತಿಗೆ ನೀವು ಡ್ರೀಮ್ಸಲ್ಲಿ ಹೋಗ್ತಾ ಇದ್ದೀರಾ. ಮೇ ಬಿ ನೀವು ಡ್ರೀಮ್ ಗರ್ಲ್, ಡ್ರೀಮ್ ಬಾಯ್ ಇರಬಹುದು, ಅಥವಾ ಕ್ರಶ್ನ ಏನಾದರೂ ನೆನಪಿಸ್ಕೊಂಡು ನೀವು ನೋಡ್ತಾ ಇದ್ರೆ ಮೇ ಬಿ ಅವ್ರ ಡ್ರೀಮಲ್ಲೂ ಸಹ ನೀವು ಅವ್ರಿಗೆ ಕ್ರಶ್ ಆಗಿರಬಹುದು. ಎರಡು ಥರ ಮೆಸೇಜ್ ಇದೆ ಇಲ್ಲಿ. ಆ್ಯಂಡ್ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಡ್ರೀಮಲ್ಲಿ ಅವರು ಮದುವೆ ಆಗಿರೋ ಥರ, ಡ್ರೀಮಲ್ಲಿ ನಿಮ್ಮ ಜೊತೆಗೆ ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿರೋ ರೀತಿ. ಸೊ ಈ ಥರದ ಡ್ರೀಮ್ಸ್ ಅಲ್ಲಿ ನೀವು ಹೋಗ್ತಾ ಇದ್ದೀರಾ ಅವ್ರ ಲೈಫಲ್ಲಿ, ಅಂದರೆ ಅವ್ರ ಕನಸಲ್ಲಿ. I am always with you. ಏನೇ ಕಷ್ಟ ಬರಲಿ ಅಥವಾ ಏನೇ ತೊಂದರೆಗಳು ಬರಲಿ, ನಾನು ಯಾವಾಗಲೂ ನಿನ್ನ ಜೊತೆಗಿರ್ತೀನಿ. I am always with you ಅಂತ ಹೇಳ್ತಿದ್ದಾರೆ. ಮೇ ಬಿ ನೀವು ಒಂದು ಸತಿ ಅವ್ರಿಗೆ ಕ್ರಾಸ್ ಕ್ವಶನ್ ಮಾಡಿರ್ತೀರಾ, ನೀನು ನನ್ನ ಲೈಫಲ್ಲಿ ಇರ್ತೀಯೋ ಇಲ್ವೋ, ಕೊನೆವರೆಗೂ ನೀನು ಇರ್ತೀಯೋ ಇಲ್ವೋ. ತುಂಬ ಜನ ಕ್ವಶನ್ ಕೇಳೋದು ಅದೇನೆ. ಪ್ರೀತಿ ಆಗಿ ತುಂಬ ದಿನ ಅಥವಾ ತುಂಬ ವರ್ಷಗಳಾದ್ಮೇಲೂ ಅವರಿಗೆ ಅದೊಂದು ಡೌಟ್ ಇರುತ್ತೆ, ನೀನು ನನ್ನ ಜೊತೆ ಕೊನೆವರೆಗೂ ಇರ್ತೀಯಾ ಅಂತ. ಸೊ ನಿಮ್ಮ ಪರ್ಸನ್ ಹೇಳ್ತಾ ಇರೋವಂಥದ್ದು I am always with you ಅಂತ. Good. I had material things think. Okay, ಅಂದರೆ ಅವರಿಗೆ ಮೆಟೀರಿಯಲಿಸ್ಟಿಕ್ ಇದು ಇಷ್ಟ, ಅಂದರೆ ಗ್ಯಾಜೆಟ್ಸ್ ತಗೋಬೇಕು ಅಥವಾ ಬೈಕ್ ತಗೋಬೇಕು, ಈ ಥರದ್ದೆಲ್ಲ ಏನು ಆಸೆಗಳಿದೆಯೋ ಅದನ್ನ ಆಲ್ರೆಡಿ ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ ಅವರು. ಸೊ ಅದಕ್ಕೋಸ್ಕರ ಅವ್ರು ಹಾರ್ಡ್ ವರ್ಕ್ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. I am manifesting you. Oh my God. Again ನೀವು ಅವ್ರ ಡ್ರೀಮಲ್ಲಿ ಹೋಗ್ತಾ ಇದ್ದೀರಾ, ಅವ್ರ ಸಬ್ ಕಾನ್ಷಿಯಸ್ಸಲ್ಲಿ ನೀವು ಫಿಕ್ಸ್ ಆಗಿಬಿಟ್ಟಿದ್ದೀರಾ, ಅವ್ರು ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ, ಸಬ್ ಕಾನ್ಷಿಯಸ್ಲಿ ನಿಮ್ಮನ್ನು ಮ್ಯಾನಿಫೆಸ್ಟ್ ಸಹ ಮಾಡ್ತಿದ್ದಾರೆ. ಅದೇ ಮೆಸೇಜ್ ಅವ್ರು ಹೇಳಿರೋದು, I am manifesting you. Oh my God, I love you ಅಂತ ಹೇಳ್ತಿದ್ದಾರೆ. ಇದು ಒನ್ ಸೈಡ್ ಲವ್ ಆಗಿದ್ರು ಅಷ್ಟೇ, ನೀವು ಅವ್ರಿಗೆ I love you ಅಂತ ಹೇಳ್ತಿರಬಹುದು, ಅಥವಾ ಅವರೇ ಪ್ರಪೋಸ್ ಮಾಡಲಿ ಅಂತ ನೀವು ವೆಯ್ಟ್ ಮಾಡ್ತಿರಬಹುದು. ಎಸ್, ಪ್ರೀತಿ ಇರೋರು ಡೆಫಿನೆಟ್ಲಿ ಆ ವ್ಯಕ್ತಿ ನಿಮ್ಗೆ ಯಾವಾಗಲೂ I love you ಹೇಳೋಕ್ಕೆ ವೆಯ್ಟ್ ಮಾಡ್ತಿರ್ತಾರೆ. ನಿಮ್ಮನ್ನು ಕಂಡ್ರೇ ಅವ್ರಿಗೆ ಅಷ್ಟಿಷ್ಟ. Without you no life for me. ನೀನಿಲ್ಲ ಅಂದರೆ ನನ್ನ ಜೀವನನೇ ಇಲ್ಲ, ನೀನೇ ನನ್ನ ಜೀವನ, ನೀನೇ ನನ್ನ ವರ್ಲ್ಡ್, ನೀನೇ ನನ್ನ ಪ್ರಪಂಚ, ನೀನಿದ್ರೇ ನನ್ನ ಜೀವನ. ಸೊ ನಿಮ್ಮ ವ್ಯಕ್ತಿ ಹೇಳ್ತಾ ಇರೋವಂಥದ್ದು you are my world, ನೀನಿಲ್ಲ ಅಂದ್ರೇ ನನ್ನ ಜೀವನ ಶೂನ್ಯ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. My love is only for you. ನನ್ನ ಪ್ರೀತಿ ನಿನಗೋಸ್ಕರ ಮಾತ್ರ. ನಾನು ಫ್ರೆಂಡ್ಸ್ ಜೊತೆ ಕ್ಲೋಸ್ ಆಗಿರ್ಬೋದು, ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಬೋದು, but at the end of the day ಅಥವಾ ಒಂದು ಡೇಯಲ್ಲಿ 100 ಸತಿ ನಾನು ಯಾರ್ದಾದ್ರೂ ಬಗ್ಗೆ ಯೋಚನೆ ಮಾಡ್ತೀನಿ ಅಂದರೆ ಅದು ನೀನೇ.
My love is only for you. ನಿನಗೋಸ್ಕರನೇ ನನ್ನ ಜೀವ ಇರುವಂಥದ್ದು ಅಥವಾ ಹೃದಯ ಮಿಡಿಯುವಂಥದ್ದು. ಅದಕ್ಕೇ ನೀವು ಅವ್ರ ಡ್ರೀಮ್ಸಲ್ಲಿ ಹೋಗುವಂಥದ್ದು. ಆ್ಯಂಡ್ ಅವ್ರು I love you ಅಂತಲೂ ಸಹ ಹೇಳ್ತಿದ್ದಾರೆ, ಟೇಕ್ ಕೇರ್ ಅಂತ ಹೇಳ್ತಿದ್ದಾರೆ. ಜೀವನ ಇನ್ನೂ ಚೆನ್ನಾಗಿ ಮಾಡಬೇಕು, ಮಾಡ್ಕೋಬೇಕು ಅಂತಲೇ ಅವರು ಮೆಟೀರಿಯಲಿಸ್ಟಿಕ್ ಇದರಲ್ಲಿನೂ ವರ್ಕ್ ಮಾಡ್ತಿದ್ದಾರೆ. ಅಂದರೆ ಒಳ್ಳೆ ಜಾಬ್, ಒಳ್ಳೆಯ ವೆಹಿಕಲ್ ಅಥವಾ ಒಳ್ಳೆಯ ಕೆಲಸ, ಈ ರೀತಿಯಾಗಿ. ಎಗೇನ್ ಅದು ನಿಮ್ಮ ಮದುವೆಗೆ ಉಪಯೋಗ ಆಗತ್ತೆ, ನಿಮ್ಮ ಪ್ರೀತಿಗೆ ಒಳ್ಳೆಯದಾಗಲಿ ಅಂತ. I want to marry you. Oh my God, I love you ಹೇಳಿದ್ರು, ಈಗ I want to marry you ಅಂತ ಹೇಳ್ತಿದ್ದಾರೆ. ಡೆಫಿನೆಟ್ಲಿ ಪೈಲ್ ನಂಬರ್ 2, ನಿಮ್ಮ ವ್ಯಕ್ತಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ನಿಮ್ಮನ್ನು ಮದುವೆ ಆಗಬೇಕು ಅನ್ನೋದು ಅವ್ರ ಡ್ರೀಮ್. ನಾನು ನಿಮ್ಗೆ ಆವಾಗಲೇ ಫಸ್ಟ್ ಮೆಸೇಜಲ್ಲಿ ಹೇಳಿದ್ದೀನಿ, ಅವ್ರ ಡ್ರೀಮಲ್ಲಿ ಮದುವೆ ಆಗೋ ರೀತಿಯಲ್ಲಿ ಅಂತ. See, this is the message. I want to marry you ಅಂತಲೇ ಹೇಳ್ತಿದ್ದಾರೆ. I hope ಈ ಒಂದು ಮೆಸೇಜ್ ನಿಮಗೆ ಇಷ್ಟ ಆಯಿತು. ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ಲವ್ ಮೆಸೇಜಸ್ ಆಗಿತ್ತು. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನೆಕ್ಸ್ಟ್ ಜಾಯ್ನ್ ಆಗ್ತೀನಿ. Till then, bye, take care.